J S Saraswati ವ್ಲಾಗ್ಗೆ ಸ್ವಾಗತ. ಈಗ ನಾನು Bun dosa ಯನ್ನು ಮಾಡೋಣ, ದಿಡೀರ್ Bun dosa ಯನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಕಪ್ನಲ್ಲಿ, ಗ್ಲಾಸ್ನಲ್ಲಿ ಒಂದು ಉಪ್ಪಿಟ್ಟು ರವೆಯನ್ನು ಹಾಕಿದ್ದೀನಿ. ಅದಕ್ಕೆ 1.5 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಒಂದು ಗ್ಲಾಸಿನಷ್ಟು ಮೊಸರನ್ನು ಕೂಡ ಹಾಕಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಡು ಬರೋಣ. ಗ್ರೈಂಡ್ ಮಾಡಿ ನಂತರ ಅದಕ್ಕೆ ಒಗ್ಗರಣೆಯನ್ನು ಸೇರಿಸೋಣ. ಒಗ್ಗರಣೆಯಲ್ಲಿ ಟ್ರಾನ್ಸ್ಲೂಸೆಂಟ್ ಆಗಿದೆ, ಆಯಿತಾ? ಇದಕ್ಕೆ ಟ್ರಾನ್ಸ್ಲೂಸೆಂಟ್ ಅಂತ ಹೇಳ್ತೀವಿ, ಆಯಿತಾ? ಈಗ ಇದನ್ನು ನಾವು ಹಿಟ್ಟಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, ಮಾಡಿಕೊಂಡು ನಾವು ಒಂದು ಕೇರಳ ಪಾಲಕ್ ಅಥವಾ ಬಸಳೆ ಸೊಪ್ಪು, ಓಕೆ, ಇಂಗ್ಲೀಷಲ್ಲಿ ಕೇರಳ ಪಾಲಕ್ ಅಂತಲೂ ಇದನ್ನು ಕರೀತಾರೆ. ಮತ್ತು ಇದು ಬಸಳೆ ಸೊಪ್ಪು ಮಲೆನಾಡಿನ ಕಡೆ ಇವಾಗ ಯಥೇಚ್ಛವಾಗಿ ಎಲ್ಲ ಕಡೆ ಬೆಳೀತಾ ಇದ್ದಾರೆ. ಐರನ್ನು ಅದು ಎಲ್ಲ ಮಿನರಲ್ಸ್ ಜಾಸ್ತಿ ಇರುತ್ತೆ ಅಂತ ಅದರ ಒಂದು ಗೊಜ್ಜನ್ನು ಮಾಡ್ತೇವೆ. ನೋಡಿ, ಇದು ಮಸಾಲೆ ನಾನು ಸ್ವಲ್ಪ ಮಾಡಿಟ್ಟಿದ್ದೆ. ಇದಕ್ಕೆ ಹಾಕಿರುವಂಥದ್ದು ಒಂದು 2 ಚಮಚ ಟೇಬಲ್ ಚಮಚದಷ್ಟು ಕಾಯಿ ತುರಿ, ಮತ್ತು ಅರ್ಧ ಚಮಚದಷ್ಟು ಗಸಗಸೆ, ಚಕ್ಕೆ, ಲವಂಗ, ಆಯಿತಾ, ಶುಂಠಿ ಇಷ್ಟನ್ನು ಹಾಕಿ ಅರ್ದಿದ್ದೇನೆ. ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಇವಾಗ ಇದನ್ನು ಅದಕ್ಕೆ ಹಾಕಿ, ಇವಾಗ ಹಾಕಬೇಕಾಗಿರೋದು ಉಪ್ಪು, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್ ಅಷ್ಟೇ. ಆವಾಗ ನಮ್ಮ ಗೊಜ್ಜು ರೆಡಿಯಾಗುತ್ತೆ. ಇದನ್ನು ಅದ್ರ ಜೊತೆಗೆ Bun dosa ನ ತಿನ್ನೋಣ. ಇದ್ದೀನಿ. ಇದಕ್ಕೆ ಆಲೂಗಡ್ಡೆ, ಬಟಾಣಿ ಯಾವ್ದು ಬೇಕಾದರೆ ಸೇರಿಸ್ಕೋಬೋದು. ನಾನು ಇದನ್ನು ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಬೇಕಾಗಿತ್ತು ದೋಸೆಗೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಇವಾಗ ಇಷ್ಟು ಉಪ್ಪು ಹಾಕ್ತಿದ್ದೀನಿ ಅಷ್ಟೇ, ಆಯಿತಾ? ಒಂದು ಸಣ್ಣ ಚಮಚದಷ್ಟು, ನೋಡಿ, ಇಷ್ಟು ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ.
ಒಂದು 3/4 ಚಮಚದಷ್ಟು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದಾಗಿದೆ. ಆಮೇಲೆ ಆ ಮಸಾಲೆ ಹೇಳಿದ್ನಲ್ಲ, ತೆಂಗಿನಕಾಯಿ, ಗಸಗಸೆ, ಚಕ್ಕೆ, ಲವಂಗ, ಶುಂಠಿ ಇತ್ಯಾದಿಯಿಂದ ಕೊತ್ತಂಬರಿ ಸೊಪ್ಪು ಇಂದ ಕೂಡಿದ ಒಂದು 2 ಟೇಬಲ್ ಚಮಚದಷ್ಟು ಮಸಾಲೆ ಹಿಟ್ಟು ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ಟೊಮೊಟೊ ಇದನ್ನು ಸೇರಿಸ್ತೀನಿ. ಇವಾಗ ಇಷ್ಟು ಬೇಕಾಗಿಲ್ಲ, ಬೆಲೆ ಕಮ್ಮಿ ಇರೋದ್ರಿಂದ ಅದು ಟೊಮೊಟೊ ಚೆನ್ನಾಗಿರುತ್ತೆ, ಸಬ್ಜಿಯಾಗಿ ಯಾವುದಕ್ಕಾದ್ರೂ ನಂಚ್ಕೋಬೋದು ಅಂತ ಹೇಳ್ಬಿಟ್ಟು ಸೈಡ್ ಡಿಶ್ ಆಗಿ ಇಟ್ಕೋಬೋದು ಅಂತ ನಾನು ಹಾಕಿದ್ದೀನಿ. 2 ಟೊಮೊಟೊ ಇಷ್ಟ ಆಗಿದೆ. ನೀವು ಇದರಲ್ಲಿ ಬೇಕಾದರೆ ಕಾಲು ಭಾಗ ಬೇಕಾದರೆ ಹಾಕ್ಕೋಬೋದು. ಇವಾಗ ಎಲ್ಲವನ್ನು ಮಿಕ್ಸ್ ಮಾಡೋಣ. ಎಲ್ಲ ಸೇರಿ ಆಗಿದೆ, ಆಯಿತಾ? ಮಿಕ್ಸ್ ಮಾಡ್ತೀನಿ. ನಾನೀಗ ನೆನೆಸಿಟ್ಟಿದ್ನಲ್ಲ ಆ ರವೆಗೆ ಒಂದಿಷ್ಟೇ ಎಷ್ಟು 4 ಚಿಟಿಕೆಯಷ್ಟು ಸಕ್ಕರೆ ಹಾಕ್ತಿದ್ದೀನಿ. ಬಣ್ಣ ಬರುವುದಕ್ಕಷ್ಟೇ, ಟೇಸ್ಟ್ ಏನು ಕೊಡೋದಿಲ್ಲ. ಇದು ಉಪ್ಪು, ಓಕೆ. ಇದು ಉಬ್ಬೋದಕ್ಕೋಸ್ಕರ ಬಂತರ ಉಬ್ಬಕ್ಕೆ ಸೋಡಾ ಒಂದು ಸ್ವಲ್ಪ ನಾರ್ಮಲ್ಗಿಂತ ಜಾಸ್ತಿ ತೊಗೊಂಡಿದ್ದೀನಿ. ಈಗ ಒಲೆ ಮೇಲೆ ಇಟ್ಟಿದ್ದೀನಿ, ಆಯಿತಾ? ನಿಮಗೆ ಮತ್ತೆ ತೋರಿಸ್ತೀನಿ ಯಾವ ಥರ ಹಾಕೋದು. ಎಣ್ಣೆ ಚೆನ್ನಾಗಿ ಕೆಳಗಡೆನೂ ಹಾಕಬೇಕು, ಆಯಿತಾ? ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಒಗ್ಗರಣೆ ಹಾಕಿದ್ದೀನಿ. ಇವೆಲ್ಲ ಹಾಕಿ ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಕೆಳಗಡೆ ಜಾಸ್ತಿ ಹಾಕೋದು. ಇದು ಆ್ಯಕ್ಚುಲಿ ಒಗ್ಗರಣೆ ಸೌಟ್ ಗೊತ್ತಲ್ವ ನಿಮಗೆ? ಅದು ನಾನ್ ಸ್ಟಿಕ್ಕು ಇರುತ್ತೆ ಮತ್ತು ಅಲ್ಯೂಮಿನಿಯಮ್ದು ಇರುತ್ತೆ, ಹಿಂಡಾಲಿಯಮ್ದು. ನಾನು ನೋಡ್ತೀನಿ, ಇದರಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಹರಡಬಾರ್ದು ಅಷ್ಟೇ. ಇಷ್ಟೇ ಇದು. ಇವಾಗ ಇದು ಒಂದು ಸ್ವಲ್ಪ ಬೆಂದ ಮೇಲೆ ನಾನು ಇದರಲ್ಲಿ ಎಣ್ಣೆಯನ್ನು ಸೇರಿಸ್ಕೊತೀನಿ. I think it is much more better than ಒಗ್ಗರಣೆ ಸೌಟು. ಒಗ್ಗರಣೆ ಸೌಟಲ್ಲಿ ಮಾಡಿದ್ರೆ ದೊಡ್ಡದಾಗಿ ಬರುತ್ತೆ. ಇವಾಗ ಇದು ಹೆಂಗೆ ಬರುತ್ತೆ ಅಂತ ನೋಡಿ. ಇವಾಗ ನಾನು ಒಗ್ಗರಣೆ ಹಾಕಿದ್ನಲ್ಲ, ಮಲ್ಬಾರ್ ಪಾಲಕ್ ಅಥವಾ ಕೇರಳ ಪಾಲಕ್ ಅಥವಾ ನಮ್ಮ ಕನ್ನಡ ಭಾಷೆಯಲ್ಲಿ ಇದು ಬಸಳೆ ಸೊಪ್ಪು. ಓಕೆ, ಮೊದಲು ಬೇಲಿಗೆ ಹಾಕ್ತಾಯಿದ್ರು ಇದು ನಮ್ಮ ಈ ಕಡೆ ಮಲೆನಾಡೆಲ್ಲ. ಇವಾಗ ಎಲ್ಲರೂ ಬೆಳೆಸಲಿಕ್ಕೆ ತಿನ್ನೋದಕ್ಕೆ ಶುರು ಮಾಡಿದ್ದಾರೆ.
ಇನ್ನೊಂದು ದೋಸೆಯನ್ನು ಹಾಕಿದ್ದೀನಿ. ಅದರಲ್ಲಿ ಹಾಕಿದ್ರೆ ದಪ್ಪಕ್ಕೆ ಬರುತ್ತೆ ಒಗ್ಗರಣೆ ಸೌಟು. ಅದನ್ನು ತೋರಿಸ್ತೀನಿ ನಿಮಗೆ. ನೀವು ಎಲ್ಲ ಬಳಸುವಂಥದ್ದೇ ಪಿಂಡಾಲಿಂದು ಇರ್ತದೆ, ಮತ್ತು ನಮ್ಮನೇಲಿರೋದು ಒಗ್ಗರಣೆ ಸೌಟು. ಅದನ್ನು ನಿಮಗೆ ತೋರಿಸ್ತೀನಿ. ಸಕ್ಕರೆ ಹಾಕೋದು ಆಪ್ಷನಲ್. ಕಲರ್ ಬೇಕು ಜಾಸ್ತಿ ಅಂದರೆ ಹಾಕ್ಕೋಬೋದು, ಇಲ್ಲಾದರೂ ಶುಗರ್ ಪೇಷಂಟ್ಸು ಅವರೆಲ್ಲ ಇರ್ತಾರಲ್ಲ, ಹಾಕ್ಕೊಳ್ಳೋದು ಬೇಕಾಗಿಲ್ಲ. ಇದಕ್ಕೆ ಅವಲಕ್ಕಿ ಹಾಕ್ಕೋಬೋದು, ರುಬ್ಬುವಾಗ ಅದು ಪುಡಿಯಾಗುತ್ತೆ, ಚೆನ್ನಾಗಿರ್ತದೆ. ನಾನು ಇನ್ನೊಂದು ಸಲ ಇನ್ನೊಂದು ಥರದ ಬನ್ ದೋಸೆಯನ್ನು ತೋರಿಸ್ತೀನಿ ನೋಡಿ. ನಿಮ್ಗೆ ಇಷ್ಟ ಆಗಿರ್ಬೋದು ಅನಿಸುತ್ತೆ ಇದು. ತುಂಬ ನಿಮಗೋಸ್ಕರನೇ ನಾನು ಮನೆಯಲ್ಲಿ ಟಿಫನ್ ಆಗಿದ್ದರೂ ಕೂಡ ಇದನ್ನ ಮಾಡಿದೆ, ಆಯಿತಾ? ಇವಾಗ ಇದನ್ನು ತಟ್ಟೆಗೆ ಸರ್ವ್. ಇದೀಗ ನಮ್ಮ bun dosa ಮತ್ತು ಮಲಬಾರ್ ಪಾಲಕ್ ಅಥವಾ ನಮ್ಮ ನೋಡಿ ಈಗ ಎಷ್ಟು ಸಾಫ್ಟಾಗಿದೆ ನೋಡಿ. ಹಾಗೆ ಮುರಿದ್ರೆ ಸಾಫ್ಟಾಗಿ ಬನ್ ಥರ ಇದೆ. ಇನ್ನೂ ದಪ್ಪಕ್ಕೆ ಹಾಕ್ಕೋಬೋದು. ಒಗ್ಗರಣೆ ಸೌಟಲ್ಲಿ ಹಾಕಿದರೆ ಮತ್ತೆ ದಪ್ಪಕ್ಕೆ ಹಾಕ್ಕೋಬೋದು. ನೋಡಿ, ಇಂಥ ಸೌಟಲ್ಲೂ ಮಾಡ್ಬೋದು, ಆಯಿತಾ? ನಾನೀಗ ರೆಡಿ ಮಾಡಿದ್ದೀನಿ ಬಸಳೆ ಸೊಪ್ಪಿನ ಗೊಜ್ಜು ಅಥವಾ ಮಲಬಾರ್ ಅಥವಾ ಕೇರಳ ಪಾಲಕ್ ಗೊಜ್ಜು. ಇದು ಬಹಳಷ್ಟು ಡಿಶಸ್ಗೆ ಸೈಡ್ ಡಿಶ್ ಆಗಿ ಇಟ್ಕೋಬೋದು. ಚಪಾತಿಗಾಗ್ಬೋದು ಅಥವಾ ರುಮಾಲ್ ರೋಟಿ ಇತ್ಯಾದಿ ಇನ್ನೂ ಅನೇಕ ಚಪಾತಿ ಐಟಮ್ಸ್ಗೆ ನಾವು ಇಟ್ಕೋಬೋದು. ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ.